ದೊಡ್ಡ ವೇದಿಕೆಯಲ್ಲಿ ಮೊನ್ನೆ ಹಂಪಿ ಉತ್ಸವದಲ್ಲೂ ಹೇಳಿದ್ರಿ ಮತ್ತೊಂದು ಆನೆಗುಂದಿ ಉತ್ಸವದಲ್ಲೂ ಹೇಳಿದ್ರಿ ಪ್ರೇಮ್ಲೋಕ ಟೂ ಮಾಡ್ತಿದ್ದೀನಿ ಅಂತ ಸೊ ಅದರ ತಯಾರಿ ನಡುವೆ ಕೂಡ ಈ ಸಿನಿಮಾಗೆ ಡೇಟ್ಸ್ ಕೊಟ್ಟಿದ್ದೀರಾ ಅಷ್ಟರಲ್ಲಿ ಇದು ಮುಗಿಯುತ್ತಾ ಹೇಗೆ ಅಂತ ಅದಕ್ಕೆ ದುಡ್ಡು ಬೇಕಲ್ಲಯ್ಯ ಎಲ್ಲ ಮಾಡ್ಕೊಂಡು ಓಡಾಡೋದು ಆಗಲ್ಲ ಅದು ಪ್ರೇಮಲಕ ಟೂ ಇವಾಗ ಬೇಡ ಇವ್ರದ್ದು ಮಾತಾಡೋಣ ಬೇಸಿಕಲ್ ಆಗಿ ಇವರು ತುಂಬ ಫಸ್ಟಿಂದ ಇವ್ರು ತಲೆಯಲ್ಲಿ ಏನು ಅಂದರೆ ಸ್ಟ್ರಾಂಗ್ ಕಂಟೆಂಟ್ ಇದೆ ನೀವು ಮಾಡಿದ್ರೆ ಮಾತ್ರ ಮುಗಿಸಿ ನನ್ನ ಹತ್ರನೇ ನಾನು ಆ್ಯಕ್ಚುಲಿ ಒಂದು ಆರು ತಿಂಗಳಿಂದ ಇವ್ರು ಆ್ಯಕ್ಚುಲಿ ಸಿಂಹ ಮುಗಿಸಿ ನನಗೆ ವೇಟ್ ಮಾಡ್ತಿದ್ದಾರೆ ನಾನೇ ಫಿಫ್ಟಿ ಫಿಫ್ಟಿ ಓಡಾಡ್ತೀನಿ ನಾನು ಇರಲಿಲ್ಲ ನಾನು ಅಲ್ಲೋಗಿ ಸೇರ್ಕೊಂಡ್ಬಿಟ್ಟಿದ್ದೀನಿ ನನ್ನ ಜಾಗದಲ್ಲಿದ್ದೀನಿ ನನ್ನ ಲೋಕದಲ್ಲಿ ಇದೀನಿ ಪ್ರೇಮಲೋಕದಲ್ಲಿ ಇದ್ದೀನ ನಾನು ಎಲ್ಲೂ ಹೋಗ್ತಾ ಇಲ್ಲ ನಾನು ಬಟ್ ಇವರು ತುಂಬ ಒಳ್ಳೆ ಮನುಷ್ಯ ಫಸ್ಟ್ ಬೇಸಿಕಲಾಗಿ ಅದು ಪ್ಲಸ್ ಅವರು ಕಂಟೆಂಟ್ ಯೋಚನೆ ಮಾಡಿರೋದು ಕೂಡ ಒಳ್ಳೆಯ ವಿಷಯ ಆಮೇಲೆ ಅವ್ರು ಹೇಳೋ ರೀತಿ ಹೆಂಗೆ ಅಂದರೆ ಇದು ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ ನೀವೇ ಹೇಳಬೇಕು ನೀವೇ ಬಂದು ಮಾಡಬೇಕು ಅಂತ ಹೇಳಿದಾಗ ಸರಿ ಒಬ್ಬರು ಕನಸು ಕಾಣೋದು ಮುಖ್ಯ ಅಲ್ಲ ಕನಸಿನ ಜೊತೆ ನಾವಿದ್ರೆ ಅವ್ರಿಗೆ ಎಲ್ಪ್ ಆಗಂಗಿದ್ರೆ ಆಗಲಿ ಒಳ್ಳೇದಾದ್ರೆ ಒಳ್ಳೆ ವಿಷಯ ಹೇಳ್ತಾ ಇದ್ದೀವಿ ನಾವು ಅಂದರೆ ಅದಕ್ಕೂ ಮೇಲೆ ಎಲ್ಲ ಹೊಸಬರು ಇಟ್ಸ್ ಗುಡ್ ನಾವು ಅವ್ರ ಜೊತೆ ನಾವು ಒಂದು ನಮ್ಮಿಂದ ಏನಾದರೂ ಒಂದು ಅವ್ರಿಗೊಂದಷ್ಟು ಸಪೋರ್ಟ್ ಸಿಕ್ಕರೆ ಸಾಕು ವಿಯರ್ ಮೋರ್ ಹ್ಯಾಪಿ ಅಲ್ವಾ ಅದಕ್ಕೆ ನಾನು ಅಷ್ಟೇ ನಾನು ಮುಳುಗೋಗಿದ್ದೀನಿ ಲೋಕದಲ್ಲಿ ಆಯಿತು ಒಂದು ಇಪ್ಪತ್ತೈದು ಆಡು ರೆಡಿನೂ ಆಗೋಯ್ತು ಆ್ಯಕ್ಚುಲಾಗಿ ಇನ್ನು ಗಿಂಗೇರಿ ಹಿಂಗೇರೇನೋ ವೈಲೆನ್ಸ್ ಮಿಕ್ಸ್ ಮಾಡೋಕ್ಕೆ ಮಾತ್ರ ಅಲ್ಲಿ ಅನ್ನೋ ಒಂದು ಡಿಸ್ಕಶನ್ ಕೂತಿದ್ದೀವಿ ಅದು ಮುಗಿದ್ರೆ ಅದು ಮುಗಿದೋಗುತ್ತೆ ಮೇ ಮೂವತ್ತು ಬರ್ತ್ಡೇಗೆ ಸ್ಟಾರ್ಟ್ ಸಿನಿಮಾ ಅದು ಅದು ಮನೋರಂಜನು ನಾನು ಮೇಜರ್ ಪಾತ್ರ ಮಾಡ್ತಾ ಇರ್ತೀವಿ ಏನೋ ಇನ್ನೂ ಫಿಕ್ಸ್ ಆಗಿಲ್ಲ ಇನ್ನೊಂದಷ್ಟು ಪಾತ್ರಗಳೆಲ್ಲ ಫಿಕ್ಸ್ ಮಾಡಿ ಸ್ಟಾರ್ಟ್ ಒಂದು ಆತಾದ್ರೆ ಒಂದು ನಲ್ವತ್ತೈವತ್ತು ಸೆಟ್ ಬರುತ್ತೆ ಸಿಕ್ಕಾಪಟ್ಟೆ ಖರ್ಚಂತೂ ಇರುತ್ತೆ ಕಡಿಮೆ ಬಡ್ಜೆಟ್ ಅಂತೂ ಅಲ್ಲ ಸಿನಿಮಾ ಅದು ಅದ್ರ ಗುಂಗೆ ಅದು ಅದ್ರದ್ದು ಬಂದಾಗ ವೇದಿಕೆ ಬಂದಾಗ ದೊಡ್ಡದಾಗೆ ಮಾತಾಡೋಣ ಇಲ್ಲಿ ಅರ್ಧ ಅರ್ಧ ಮಾತಾಡ್ಬಿಟ್ರೆ ಹೋಗ್ಬಿಡುತ್ತೆ ಅದು ವಿಷಯ ಒಟ್ಟೋಗುತ್ತೆ ಮಾತಾಡ್ತೇನೆ ವಿಕ್ರಮ್ ಬಂದ್ ಹೋಗ್ತಾನೆ